ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಮೇ ಏಳರಂದು ಜರುಗಲಿದೆ. ಆ ದಿನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮತದಾರರು ಬಂದು ಮತಗಟ್ಟೆಗೆ ಬಂದು ಮತದಾನ ಮಾಡಬೇಕು ಅನ್ನೋದು ಪ್ರೇರಣೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ಹಂತದಲ್ಲಿರ್ತಕ್ಕಂಥ ಬಹಳ ಪ್ರಮುಖ ಅಧಿಕಾರಿಗಳ ಒಂದು ಅವರ ಮೂಲಕ ಒಂದು ಜಾಗೃತಿ ಮೆರವಣಿಗೆ ಆಗಿದೆ ಮತ್ತು ಅವರ ಸಭೆಯನ್ನು ಕೂಡ ಈ ಸಂದರ್ಭದಲ್ಲಿ ಜರುಗಿಸಲಾಗಿದೆ. ಅವರ ಮೂಲಕ ನಾವು ಮತದಾರರಿಗೆ ಹೇಳೋದಿಷ್ಟೇ, ಪ್ರತಿಯೊಂದು ಮತದಾನ ಮ ಪ್ರತಿಯೊಬ್ಬರ ಕರ್ತವ್ಯ ಮತದಾನ ಮಾಡುವಂಥದ್ದು. ನಮ್ಮ ಮತ ನಮ್ಮ ಹಕ್ಕು, ಅದು ನಮ್ಮ ಜವಾಬ್ದಾರಿ ಕೂಡ. ನಂದು ಒಂದು ಮತದಿಂದ ಏನಾಗ್ಬೋದು ಅಂತ ನಿರಾಸಕ್ತಿ ತಾಳೋದು ಬೇಡ. ಪ್ರತಿಯೊಂದು ಮತಕ್ಕೂ ಕೂಡ ಅದರದೇ ಆದಂತಹ ಮಹತ್ವ ಇದೆ, ಅದು ಅಮೂಲ್ಯವಾದದ್ದು. ಒಂದೇ ಮತದಲ್ಲಿ ಎಷ್ಟೋ ಜನ ಕೆಲವೊಬ್ಬರು ಎಲೆಕ್ಷನನ್ನು ಸೋತಿದ್ದಾರೆ, ಪ್ರಧಾನಿ ಹುದ್ದೆಯನ್ನು ಕೂಡ ಕಳೆದುಕೊಂಡಂಥ ಸಂದರ್ಭಗಳು ನಮ್ಮ ಇತಿಹಾಸದಲ್ಲಿವೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದು ಮತದಾನವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ಮಾಡಿದಾಗ ಮಾತ್ರ, ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿದಾಗ ಒಳ್ಳೆಯ ಅಭ್ಯರ್ಥಿಗಳು, ಯೋಗ್ಯ ಅಭ್ಯರ್ಥಿಗಳು ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದರ ಮೂಲಕ ಮುಂದೆ ಮುಂದಿನ ಐದು ವರ್ಷಗಳಲ್ಲಿ ಇಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿಗಳ ಮೇಲೆ ಕೂಡ ಪರಿಣಾಮ ಬೀರ್ತದೆ. ಒಂದು, ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡೋದಕ್ಕೆ ನಾವು ತಿಳಿಸಿದ್ದೇವೆ ಮತ್ತು ಅವರ ವೆಲ್ಫೇರ್ ಕೂಡ ನಮ್ಮದು ಒಂದು ಪ್ರಯಾರಿಟಿ ಆಗಿದೆ. ನಾವು ಆದ್ಯತೆ ಮೇರೆಗೆ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ನಮ್ಮ ಬಿಸಿ ಊಟದ ಮೂಲಕ ನಾವು ಊಟದ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ, ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ ಮತ್ತು ಅವರಿಗೆ ಸಾರಿಗೆ ವ್ಯವಸ್ಥೆಯನ್ನು ಮಾಡುವಂಥದ್ದು, ಈ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ವಿ. ಪ್ರತಿಯೊಂದು ಮತಗಟ್ಟೆಯಲ್ಲೂ ಕೂಡ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ನಾವು ಕೊಟ್ಟಿದ್ದೇವೆ. ಅದಾಗಲೂ ಎಲ್ಲಾದರೂ ಏನಾದರೂ ಕಂಪ್ಲೇಂಟ್ ಬಂದರೆ ಅದನ್ನು ತ್ವರಿತವಾಗಿ ನಾವು ನಿವಾರಣೆ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ. Thank you, ನಮಸ್ಕಾರ.